ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಚಾಲುಕ್ಯರ ನಾಡದಲ್ಲಿ ಚಾಲುಕ್ಯ ಉತ್ಸವವನ್ನು ಮಾಡಲಿಕ್ಕೆ ತೀರ್ಮಾನ ತೆಗೆದುಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳು ಹತ್ತೊಂಬತ್ತು ಇದೇ ತಿಂಗಳಲ್ಲಿ ಬರಲಿಕ್ಕೆ ಒಪ್ಪಿಗೆ ನೀಡಿದರು. ಅದರ ಜೊತೆಗೆ ತಯಾರಿಗಳು ಪ್ರಾರಂಭಗೊಂಡಿದ್ದು. ಒಟ್ಟು ಮೂರು ಮೀಟಿಂಗ್ಗಳನ್ನ ನಾವು ಮುಗಿಸಿದ್ದೇವೆ. ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಎಲ್ಲ ಅಧಿಕಾರಿಗಳ ಜೊತೆಗೆ ಶ್ರೀಯುತ ಚಿಮ್ಮನಕಟ್ಟಿ ಸಾಹೇಬರು, ಜೆ ಟಿ ಪಾಟೀಲ್ ಸಾಹೇಬರು ಹಾಗೂ ಹಲವಾರು ಮೂರು ಮೀಟಿಂಗ್ಗಳಲ್ಲಿ ಭಾಗಿಯಾಗ್ತಕ್ಕಂಥ ವಿಜಯಾನಂದ ಕಾಶಪ್ಪನವರು, ಹುನಗುಂದ ಶಾಸಕರು, ಸನ್ಮಾನರು ಭಾಗಿಯಾಗಿದ್ದರು. ನಿನ್ನೆ ತಾನೇ ಬೆಂಗಳೂರಲ್ಲಿ ಕನ್ನಡ ಹಾಗೂ ಸಂಸ್ಕೃತಿ ಇಲಾಖೆ ಮಂತ್ರಿಗಳಾದಂಥ ತಂಗಡಗಿ ಸಾಹೇಬರ ಜೊತೆಗೆ ಅವರೆಲ್ಲ ಅಧಿಕಾರಿಗಳು ಹಾಗೂ ನಮ್ಮ ಜಿಲ್ಲೆಯ ಅಧಿಕಾರಿಗಳು ಹಾಗೂ ಬಾಗಲಕೋಟೆ ಜಿಲ್ಲೆಯ ಎಲ್ಲ ಶಾಸಕರು ಪಕ್ಷಾತೀತವಾಗಿ ಜೆ ಟಿ ಪಾಟೀಲ್ ಸಾಹೇಬರು, ಚಿಮ್ಮನಕಟ್ಟಿ ಸಾಹೇಬರು, ವಿಜಯಾನಂದ ಕಾಶಪ್ಪನವರವರು, ತೇರದಾಳ ಶಾಸಕರಾದಂಥ ಸೌದಿ ಸಾಹೇಬರು, ಜಮಖಂಡಿಯ ಶಾಸಕರಾದ ಗುಡಗುಂಟಿ ಅವರು, ಸನ್ಮಾನ್ಯ ಶ್ರೀಯುತ ನಿರಾಣಿಯವರು, ಎಲ್ಲರೂ ನಾವು ಭಾಗಿಯಾಗಿದ್ವಿ. ಪೂಜಾರಿ ಅವರ ಆದಿಯಾಗಿ ಉಮಾಶ್ರೀ ಅವರು ನಿನ್ನೆ ಭಾಗಿಯಾಗಿದ್ರು. ಇವರೆಲ್ಲರೂ ಜೊತೆಗೂಡಿಸ್ಕೊಂಡು ಒಂದು ತೀರ್ಮಾನಕ್ಕೆ ಬಂದ್ವಿ. ಎಲ್ಲರೂ ಅಧಿವೇಶನ ನಡೀತಾ ಇದೆ. ಹತ್ತೊಂಬತ್ತರವರೆಗೆ ಅಧಿವೇಶನ ನಡೆದ್ರಿಂದ ಅಲ್ಲಿ ತಯಾರಿಗೆ ಅಡಚಣೆ ಆಗ್ತಿದೆ ಅಂತಕ್ಕಂಥ ತೀರ್ಮಾನ ಬಂದಾಗ ನಾವು ಮತ್ತೆ ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿದಾಗ ಹದಿನೇಳು, ಹದಿನೆಂಟು, ಹತ್ತೊಂಬತ್ತಕ್ಕೆ ತಾವು ಬರ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಸಂತೋಷ. ಮುಖ್ಯಮಂತ್ರಿಗಳು ಬಂದು ಉದ್ಘಾಟನೆ ಮಾಡತಕ್ಕಂಥ ಕಾರ್ಯಕ್ರಮ ಚಾಲುಕ್ಯ ಉತ್ಸವ ನಡೀತಕ್ಕಂಥದ್ದು. ವಿಳಂಬ ಜನವರಿವರೆಗೆ ಯಾಕೆ ಹೋಯಿತು ಅಂತಕ್ಕಂಥ ಒಂದು ಪ್ರಶ್ನೆ ಕೆಲವರಲ್ಲಿ ಕಾಡ್ತಾ ಇದೆ. ಬಾದಾಮಿಯ ಬನಶಂಕರಿ ದೇವಸ್ಥಾನ ಒಂದು ತಿಂಗಳವರೆಗೆ ನಡೀತಕ್ಕಂಥದ್ದು, ಬಹುಶಃ ಡಿಸೆಂಬರ್ ಮೂರಕ್ಕೆ ಪ್ರಾರಂಭ ಆಗ್ತಕ್ಕಂಥದ್ದಿದೆ. ಅದಕ್ಕೆ ಎಲ್ಲರೂ ಯೋಚನೆ ಮಾಡಿ ಜನವರಿ ಹದಿನೇಳು, ಹದಿನೆಂಟು, ಹತ್ತೊಂಬತ್ತರಂದು ಎಲ್ಲರೂ ಜೊತೆಗೂಡಿಕೊಂಡು ವಿಜೃಂಭಣೆಯಿಂದ ಮಾಡೋಣ ಅಂತಕ್ಕಂಥ ತೀರ್ಮಾನ ಮಾಡಿದ್ದಾರೆ. ನಾನು ಸಂಘಟಕರಿಗೆ ನಾನೆಲ್ಲರಲ್ಲಿ ವಿನಂತಿ ಮಾಡ್ಕೋತಿದ್ದೀನಿ, ಕಾರ್ಯಕ್ರಮಗಳ ತಯಾರಿ ಅಲ್ಲಿವರೆಗೆ ನಾವು ಅದನ್ನು ಕಂಟಿನ್ಯೂ ಮಾಡೋಣ. ಜನವರಿ ಹದಿನೇಳು, ಹದಿನೆಂಟು, ಹತ್ತೊಂಬತ್ತರಂದು ಒಂದು ಚಾಲುಕ್ಯ ಉತ್ಸವವನ್ನು, ನಾಡಿನ ಉತ್ಸವವನ್ನು ನಾವು ತುಂಬ ಚೆನ್ನಾಗಿ ಮಾಡ್ತಕ್ಕಂಥ ತೀರ್ಮಾನ ತೆಗೆದುಕೊಂಡಿದ್ದೀವಿ. ಈ ಮುಂದೂಡಿಕೆಗಾಗಿ ನಾನು ವಿಷಾದವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ನಮ್ಮ ಅಧಿಕಾರಿಗಳು ಹಾಗೂ ರಾಜ್ಯದ ಅಧಿಕಾರಿಗಳು ಎಲ್ಲ ತಯಾರಿಯನ್ನು ಮಾಡಿಕೊಂಡಿದ್ದು ಜನವರಿ ಹದಿನೇಳು, ಹದಿನೆಂಟು, ಹತ್ತೊಂಬತ್ತರಂದು ಕಾರ್ಯಕ್ರಮ ನಡೀತಾ ಇದೆ. ತಾವೆಲ್ಲರೂ ಭಾಗವಹಿಸಬೇಕು. ಇನ್ನೂ ಹಲವಾರು ಕಾರ್ಯಕ್ರಮಗಳ ತಯಾರಿ ಆಗಬೇಕಾಗ್ತದೆ. ತಯಾರಿಯನ್ನು ಹಾಗೆ ಮುಂದುವರಿಸಿಕೊಂಡು ಹೋಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ. ನಮಸ್ಕಾರ.